ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಹಾಗೆ ಇವತ್ತು ಹಲವಾರು ಕಂಪನಿಗಳ ರಿಸಲ್ಟ್ ಇತ್ತು, ನಿನ್ನೆ ಹಲವಾರು ಕಂಪನಿಗಳ ರಿಸಲ್ಟ್ ಬಂದಿತ್ತು. ಅವುಗಳಿಗೆ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, ನಾನೂರ ಎಪ್ಪತ್ತಾರು ಪಾಯಿಂಟ್ಸ್ ಅಥವಾ zero point six five percent positive performance ಕಂಡು ಬಂದಿದೆ. ಓವರ್ ಆಲ್ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್. ಓಪನಿಂಗ್ ಡೌನ್ ಇತ್ತು ಇವತ್ತು. ಸೊ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು, ಹನ್ನೆರಡು ಮುಕ್ಕಾಲು ಅಥವಾ ಒಂದು ಗಂಟೆ ನಂತರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರ್ಯಾಲಿ ಕಂಡು ಬಂದಿದೆ ಅಂತ. ಓಪನಿಂಗ್ ಡೌನ್ ಅಲ್ಲಿ ಆಗುವಂತ ಇಂಡಿಕೇಶನ್ ಅಂತೂ ಇತ್ತು ಮಾರ್ನಿಂಗ್, ಯಾಕಂದ್ರೆ ಗಿಫ್ಟ್ ನಿಫ್ಟಿ ಡೌನ್ ಅಲ್ಲಿ ಟ್ರೇಡ್ ಆಗ್ತಿತ್ತು, ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಡೌನ್ ಅಲ್ಲಿ ಇತ್ತು. ಓಪನ್ ಇಂಡಿಕೇಶನ್ ಅಂತೂ ಇತ್ತು ನೆಗೆಟಿವ್ ಇರಬಹುದು ಅಂತ. ಅದೇ ರೀತಿ ಡೌನ್ ಅಲ್ಲೇ ಓಪನ್ ಆಯ್ತು. ಸೊ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಹಾಗೆ ನಿಫ್ಟಿಯಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಒನ್ ಸಿಕ್ಸ್ಟಿ ಸೆವೆನ್ ಪಾಯಿಂಟ್ಸ್ ಅಥವಾ zero point seven five percent positive performance ಕಂಡು ಬಂದಿದೆ. ಸೊ ಗ್ಯಾಪ್ ಡೌನ್ ಓಪನಿಂಗ್ ನಂತರ ಒಳ್ಳೆ ರಿಕವರಿ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣಗಳೇನು ಅಂತ ನಾವು ಬ್ರೀಫ್ ಆಗಿ ನೋಡೋದಾದ್ರೆ, ಅದನ್ನ ತಿಳ್ಕೊಳ್ಳೋಕೆ ನಾವು ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಮುಂಚೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ, ನಂತರ ಸೆಕ್ಟೋರಲ್ ಇಂಡೈಸಸ್ ಹೋಗೋಣ, ಅಲ್ಲಿ ಕಾರಣ ನಮಗೆ ತಿಳಿಯುತ್ತೆ. ನಿಫ್ಟಿ ಮಿಡ್ ಕ್ಯಾಪ್ ಅಲ್ಲಿ ನೋಡಬಹುದು, zero point four five percent positive performance ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ zero point four seven percent, small cap hundred ಅಲ್ಲಿ zero point eight four percent, ನಂತರ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ zero point four percent, small cap ಫಿಫ್ಟಿನಲ್ಲಿ zero point eight percent, small cap two fifty zero point eight percent, ನಂತರ ಮೈಕ್ರೋ ಕ್ಯಾಪ್ಗೆ ಬಂದ್ರೆ ಇಲ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಅಲ್ಲಿ especially small cap mid cap ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಾಗೆ ಇವತ್ತು ಲಾರ್ಜ್ ಕ್ಯಾಪ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು, Nifty next fifty, Nifty hundred, two hundred, five hundred ಎಲ್ಲ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದ್ದಾವೆ. ನೆಕ್ಸ್ಟ್ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ನೋಡಬಹುದು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದೇ ಇವತ್ತಿನ ಮೈನ್ ರೀಸನ್ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ. ಸೊ ಅದಕ್ಕೆ ಕಾರಣ ಸರ್ಕಾರಿ ಬ್ಯಾಂಕ್ಗಳು. ಸೊ ನೀವು ಇಲ್ಲಿ ನೋಡಬಹುದು, Nifty P S U banks ಮೂರು ಮುಕ್ಕಾಲು ಪರ್ಸೆಂಟ್, ಆಲ್ಮೋಸ್ಟ್ ನಾಲ್ಕು ಪರ್ಸೆಂಟ್ ಅಂತ ಹೇಳ್ಬೋದು ಬೇಕಾದ್ರೆ ರೌಂಡ್ ಫಿಗರ್. ಸೊ ನಾಲ್ಕು percent rally P S U bank ಗಳಲ್ಲಿ ಕಂಡು ಬಂದಿದೆ. ಸೊ ಬ್ಯಾಂಕಿಂಗ್ ಸ್ಟಾಕ್ ಗಳನ್ನ ತುಂಬಾ ಜನ ಬೈ ಮಾಡ್ತಿದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಇವತ್ತು ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಎಕ್ಸೆಪ್ಟ್ ಕೋಟಕ್ ಮಹೀಂದ್ರಾ ಬ್ಯಾಂಕ್ ನ ಕ್ರಾಶ್ ನ ನಂತರ ಕೂಡ. ಸೊ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಡೌನ್ ಆಗಿದೆ, ಅದಕ್ಕೆ ಕಾರಣ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ. ಸೊ ಅದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ಟಿಲ್ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಆಟೋ ಕೂಡ ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, more than one percent. Financial services half percent positive performance. F M C G ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. I T ಕೂಡ ಇವತ್ತು ಪಾಸಿಟಿವ್ ಆಯಿತು.
ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್, ಫಾರ್ಮಾ, ಪ್ರೈವೇಟ್ ಬ್ಯಾಂಕ್ ಗಳು ನೋಡಬಹುದು, ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ almost. But P S U bank ಗಳಲ್ಲಿ ಮಾತ್ರ ಭರ್ಜರಿ ಪರ್ಫಾರ್ಮೆನ್ಸ್. ನಂತರ ಹೆಲ್ತ್ ಕೇರ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ ರಿಯಾಲ್ಟಿ ಸ್ವಲ್ಪ ಇವತ್ತು ಡೌನ್ ಆಗಿದೆ. ಮ್ಯಾಕ್ರೋಟೆಕ್ ಡೆವಲಪರ್ಸ್ ನ ನಂಬರ್ಸ್ ಬಂದಿತ್ತು, ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಹಾಗಾಗಿ ಓವರ್ ಆಲ್ ರಿಯಾಲ್ಟಿ ಸೆಕ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಇವತ್ತು ಡೌನ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಓವರ್ ಆಲ್ ಇವತ್ತು ಎಲ್ಲ ಸೆಕ್ಟರ್ಗಳು ಕೂಡ ಕಾಂಟ್ರಿಬ್ಯೂಷನ್ ಮಾಡೋದು ನಮ್ಮ ಮಾರ್ಕೆಟ್ ಮೇಲೆ ಬರ್ಲಿಕ್ಕೆ ಅಂತ ಹೇಳ್ಬೋದು. ನಂತರ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾಳೆ ಮಂತ್ಲಿ ಎಕ್ಸ್ಪೈರಿ ಇರುತ್ತೆ. ಶಾರ್ಟ್ ಕವರಿಂಗ್ ಕೂಡ ಇಂಥ ಸಮಯದಲ್ಲಿ ಕಂಡು ಬರುತ್ತೆ. ಯಾಕಂದ್ರೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ ತುಂಬಾ ಜನ ಶಾರ್ಟಿಂಗ್ ಮಾಡಿರ್ತಾರೆ ಟ್ರೇಡರ್ಸ್. ಸೊ ಅಂತವ್ರು ಸ್ಕ್ವೇರ್ ಆಫ್ ಮಾಡ್ಲಿಕ್ಕೆ ತಮ್ಮ ಪೊಸಿಷನ್ ಗಳನ್ನ ಬೈಯಿಂಗ್ ಕೂಡ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಕೋಟಕ್ ಮಹೀಂದ್ರಾ ಬ್ಯಾಂಕ್ ನೋಡಬಹುದು, ಇವತ್ತು more than ten percent stock down ಆಗಿದೆ. ಒಂದು ಬ್ಲೂ ಚಿಪ್ ಕಂಪನಿ, ಮೂರು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರಲ್ಲಿ ಈ ರೀತಿ ಡೌನ್ ಫಾಲ್ ಬರುತ್ತೆ ಅಂದ್ರೆ ಏನಾದ್ರೂ ಒಂದು ಕಾರಣ ಇರಲೇಬೇಕು. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಕಾರಣವನ್ನ ತಿಳಿಸಿದ್ದೆ. ಜೊತೆಗೆ ನಿನ್ನೆ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಶೇರ್ ಮಾಡಿದ್ದೆ ನಿನ್ನೆ ರಾತ್ರಿ. ಸೊ ಅದನ್ನ ನೋಡಿರೋರ್ಗೂ ಕೂಡ ಗೊತ್ತಿರುತ್ತೆ. ಕಂಪನಿಗೆ ಆರ್ ಬಿ ಐ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಹಾಕಿದೆ. ಏನು, ಈ ಹಿಂದೆ H D F C bank ಮೇಲೆ ಇದೇ ರೀತಿ ಕ್ರಮವನ್ನು ತಗೊಂಡಿತ್ತು. ಹೊಸದಾಗಿ ಕ್ರೆಡಿಟ್ ಕಾರ್ಡ್ಸ್ ಅನ್ನ ಇಶ್ಯೂ ಮಾಡೋದನ್ನ ಸ್ಟಾಪ್ ಮಾಡಕ್ ಹೇಳಿದೆ. ನಂತರ ಆನ್ಲೈನ್ ಚಾನಲ್ ಮೂಲಕ ಕಸ್ಟಮರ್ಸ್ ನ ಆಡ್ ಮಾಡೋದನ್ನ ಸ್ಟಾಪ್ ಮಾಡ್ಲಿಕ್ಕೆ ಹೇಳಿದೆ. ಸೊ ಎರಡು ರಿಸ್ಟ್ರಿಕ್ಷನ್ಸ್ ಹಾಕಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಕೂಡ ಇವತ್ತು ಕಂಡು ಬಂದಿದೆ. ಹಾಗೆ ಈ ಹಿಂದೆ ಕೂಡ ಆರ್ ಬಿ ಐ ಈ ರೀತಿಯ ಕ್ರಮಗಳನ್ನ ತಗೊಂಡಿದೆ. H D F C bank ನ ಮೇಲೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕ್ರಮ ತಗೊಂಡಿತ್ತು. ಬ್ಯಾಂಕ್ ಆಫ್ ಬರೋಡಾ ಮೇಲೆ ಇಪ್ಪತ್ತ್ ಮೂರರಲ್ಲಿ ತಗೊಂಡಿದೆ. ಬಜಾಜ್ ಫೈನಾನ್ಸ್ ನ ಮೇಲೆ ಇತ್ತೀಚೆಗೆ ನೋಡಿದ್ವಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಅವತ್ತು ಬಜಾಜ್ ಫೈನಾನ್ಸ್ ಕೂಡ ಇದೇ ರೀತಿ ಡೌನ್ ಆಗಿತ್ತು. ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ ಕತೆ ನಿಮ್ಗೆ ಗೊತ್ತೇ ಇದೆ, ಈಗಾಗಲೇ ಸ್ಟ್ರಗಲ್ ಮಾಡ್ತಿದೆ ಇದೇ ಕಾರಣಕ್ಕೆ. ನಂತರ I F L finance ನ ಬಗ್ಗೆ ಕೂಡ ಗೊತ್ತಿದೆ. ಈಗ ಹೊಸ ಕ್ಯಾಂಡಿಡೇಟ್ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಅಂತ ಹೇಳ್ಬೋದು. ಹಾಗೆ ಜೆ ಎಂ ಫೈನಾನ್ಷಿಯಲ್ಸ್ ಕೂಡ ಇತ್ತು, ಅದ್ರ ಬಗ್ಗೆ ಕೂಡ ಈಗಾಗಲೇ ನಾವು ನೋಡಿದ್ದೀವಿ. ಸೊ ಇದೇ ಲಿಸ್ಟ್ಗೆ ಈಗ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಕೂಡ ಸೇರ್ಕೊಂಡಿದೆ. ಸೊ ಹಾಗಾಗಿ ಇವತ್ತು ಈ ರೀತಿಯ ಹಾರ್ಶ್ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಹಾಗಂತ ಭಯ ಪಡುವಂತದ್ದೇನಿರೋದಿಲ್ಲ, ಖಂಡಿತ ಡೌನ್ ಆಗಿದೆ, ಲಾಸ್ ಆಗಿರುತ್ತೆ ಇನ್ವೆಸ್ಟರ್ಸ್ಗೆ. ಆದ್ರೆ ಕಂಪನಿಗಳು ರೂಲ್ಸ್ ಫಾಲೋ ಮಾಡಿಲ್ಲ ಅಂತಂದ್ರೆ ಆರ್ ಬಿ ಐ ಈ ರೀತಿ ಸ್ಟ್ರಾಂಗ್ ನಿರ್ಧಾರವನ್ನ ತಗೊಳ್ಳೇಬೇಕಾಗುತ್ತೆ. ಸೊ ಅದನ್ನ ತಗೊಂಡಿದೆ. ಸೊ ನೋಡೋಣ ಮುಂದುವರೆದು ನಾಳೆ ನಾಡಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಹನ್ನೆರಡು ಪರ್ಸೆಂಟ್ ಡೌನ್, ಫೈವ್ ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟಿಲ್ ಟ್ವೆಂಟಿ ಟ್ವೆಂಟಿ ಒನ್ ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ನಂತರ ಕನ್ಸಾಲಿಡೇಟ್ ಆಗ್ಬಿಟ್ಟಿದೆ. ಟ್ವೆಂಟಿ ಒನ್ ಇಂದ ಕೂಡ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ, three years and four years ಅಂತಾನೆ ಹೇಳ್ಬೋದು, January twenty twenty one, so four years ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಸೊ ನಂತರ ಮ್ಯಾಕ್ರೋಟೆಕ್ ಡೆವಲಪರ್ಸ್ ನ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಇತ್ತಂದ್ರೆ ನೆಟ್ ಪ್ರಾಫಿಟ್ ಹಾಗೂ ಎಬಿಟಾದಲ್ಲಿ ರೆವೆನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಬಟ್ ಸ್ಟಾಕ್ ಅಲ್ಲಿ ನೋಡಬಹುದು ಮೂರ್ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಎಲ್ ಟಿ I ಮೈಂಟ್ರಿನ ರಿಸಲ್ಟ್ ಕೂಡ ನಾವು ನೋಡಿದ್ವಿ. ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು. ಸ್ಟಾಕ್ ಅಲ್ಲಿ around two percent down fall ಇವತ್ತು ಕಂಡು ಬಂದಿದೆ ಕಂಪನಿಯ ರಿಸಲ್ಟ್ ನ ನಂತರ. ನಂತರ ಅನಂತರಾಜ್ನ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಚೆನ್ನಾಗಿತ್ತು. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ರಿಸಲ್ಟ್ಸ್ ಅಂತೂ ಓಕೆ ಇದರದ್ದು. ನಂತರ H U L H U L ನ ರಿಸಲ್ಟ್ ಕೂಡ ಇತ್ತು. ರಿಸಲ್ಟ್ ಫ್ಲಾಟ್ ಇತ್ತು ಪರ್ಫಾರ್ಮೆನ್ಸ್. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ನಂಬರ್ಸ್ ಅನ್ನ ನೋಡಿದೀವಿ. ಫ್ಲಾಟ್ ಪರ್ಫಾರ್ಮೆನ್ಸ್ ಇತ್ತು ಕಂಪನಿಯ ರಿಸಲ್ಟ್ಸ್. ಸ್ಟಾಕ್ ಅಲ್ಲಿ more than one percent down fall ಕಂಡು ಬಂದಿದೆ. ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಅಂತೂ ಅಲ್ವೇ ಅಲ್ಲ ಇದು, ಜಸ್ಟ್ ಒನ್ ಪರ್ಸೆಂಟ್. ಇದು ಕೂಡ ಒಂದು ಬ್ಲೂ ಚಿಪ್ ಕಂಪನಿ, ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಎಫ್ ಎಂ ಸಿ G ಕಂಪನಿಗಳಲ್ಲಿ ನಂಬರ್ ಒನ್ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಡೌನ್ ಇದೆ ಪರ್ಫಾರ್ಮೆನ್ಸ್ ಫೈವ್ ಇಯರ್ಸ್ ಅಲ್ಲೂ ಕೂಡ. ಇಲ್ಲೂ ಸೇಮ್ ಕೋಟಕ್ ತರಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಆಸ್ ಆಫ್ now struggle ಮಾಡ್ತಿದೆ. Because of business growth ಒಳ್ಳೆ ಪ್ರಮಾಣದಲ್ಲಿ ಕಂಡು ಬರ್ತಾ ಇಲ್ಲ. ಹೇಗೆ ನಾವು ಇವತ್ತಿನ ರಿಸಲ್ಟ್ ಅನ್ನ ನೋಡಿದೀವಿ ನಿನ್ನೆ, ಅದೇ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಫ್ಲಾಟಿಶ್ ಪರ್ಫಾರ್ಮೆನ್ಸ್. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. So up to twenty twenty one ವರೆಗೂ ತುಂಬಾ ಒಳ್ಳೆ ಪ್ರಮಾಣದ ಗ್ರೋತ್ ಈ ಸ್ಟಾಕ್ ಅಲ್ಲೂ ಕೂಡ ಇತ್ತು. ಬಟ್ ಅಲ್ಲಿಂದ ಇಲ್ಲಿವರೆಗೂ ಕನ್ಸಾಲಿಡೇಟ್ ಆಗ್ಬಿಟ್ಟಿದೆ ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸೊ ನೋಡೋಣ ಯಾವಾಗ ಕಮ್ ಬ್ಯಾಕ್ ಮಾಡುತ್ತೆ ಅಂತ. Next Axis bank. Axis bank ನ ರಿಸಲ್ಟ್ ಬಂದಿತ್ತು, ರಿಸಲ್ಟ್ ಚೆನ್ನಾಗಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ. Even N P A and provisioning ಕೂಡ ಕಡಿಮೆ ಆಗಿತ್ತು. ಸೊ ಒಳ್ಳೆ ಅಪ್ರಿಸಿಯೇಷನ್ ಕೂಡ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ, ನೋಡಬಹುದು, more than six percent rally ಮೂಲಕ. ಸೊ ರಿಸಲ್ಟ್ ಚೆನ್ನಾಗಿದ್ರೆ ಮಾರ್ಕೆಟ್ ಹೀಗೆ ಅಪ್ರಿಶಿಯೇಟ್ ಮಾಡುತ್ತೆ. ಆಲ್ಮೋಸ್ಟ್ ಮೂರುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಇದು ಕೂಡ. ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ Nestle India. Nestle ಇಂಡಿಯಾದ ರಿಸಲ್ಟ್ ಇವತ್ತು ಇತ್ತು. ಇವತ್ತು during the market result announce ಆಗಿದೆ. ಸೊ ರಿಯಾಕ್ಷನ್ ಕೂಡ ಪಾಸಿಟಿವ್ ಇದೆ. ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂದ್ರೆ ಮಾರ್ಕೆಟ್ ಈ ಕಂಪನಿಯ ರಿಸಲ್ಟ್ಗೆ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ನೋಡಬಹುದು, ರಿಸಲ್ಟ್ ಬಂದ ಮೇಲೆ ಬಂದಂತ ರಿಯಾಕ್ಷನ್ ಇದು. ಜೊತೆಗೆ ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಕಂಪನಿಯ ನಂಬರ್ಸ್ ಅನ್ನು ನೋಡಬಹುದು. Net profit rises twenty seven percent, revenue up nine percent. ಎಂಟು ರೂಪಾಯಿ ಐವತ್ತು ಪೈಸೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ಪರ್ ಶೇರ್. ಮೊನ್ನೆ ತಾನೇ ಇದ್ರ ಮೇಲೆ ಅಲಿಗೇಷನ್ಸ್ ಬಂದಿತ್ತು. ಸೊ ಅದ್ರ ಬಗ್ಗೆ ಈಗ ಎನ್ಕ್ವೈರಿ ನಡೀತಾ ಇದೆ. ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ ಜಾಸ್ತಿ ಶುಗರ್ ಬಳಸ್ತಾ ಇತ್ತಾ ಇಲ್ವಾ ಅಂತ. ಸ್ಟಿಲ್ ಇವತ್ತು ನೋಡಬಹುದು, ರಿಸಲ್ಟ್ ಗೆ ಒಳ್ಳೆ ಅಪ್ರಿಸಿಯೇಷನ್ ಕಂಡು ಬಂದಿದೆ. ನೆಕ್ಸ್ಟ್ VODAFONE IDEA. Vodafone ಐಡಿಯಾದ ಎಫ್ ಪಿ ಒದ ಲಿಸ್ಟಿಂಗ್ ಇತ್ತು. ಸೊ ಲಿಸ್ಟಿಂಗ್ ಆಯ್ತು. ಲಿಸ್ಟಿಂಗ್ ಆದ್ಮೇಲೆ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಟಿನ್ಯೂ ಆಗಿದೆ. ಸೇಮ್ ಇದ್ರಲ್ಲೇ ಇರುತ್ತೆ, ಈ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಏನ್ ಮಾರ್ಕೆಟ್ ಪ್ರೈಸ್ ಇರುತ್ತೆ ಅಂದ್ರೆ ನಿನ್ನೆ ಮಾರ್ಕೆಟ್ ಪ್ರೈಸ್ ಏನಿತ್ತು ಅದು ಅಡ್ಜಸ್ಟ್ ಆಗುತ್ತೆ, ಅಡ್ಜಸ್ಟ್ ಆಗಿ ಲಿಸ್ಟ್ ಆಗುತ್ತೆ. ಸೊ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಲಿಸ್ಟ್ ಆದ ನಂತರ ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. Next Reliance industries. Reliance industries ಅಲ್ಲಿ ಇವತ್ತು ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಜಿಯೋ ಸಿನಿಮಾಗೆ ಸಂಬಂಧಪಟ್ಟಂತೆ. ಸೊ ನೋಡಬಹುದು, ಜಿಯೋ ಸಿನಿಮಾ ಪ್ರೀಮಿಯಂ ಲಾಂಚ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಅದು twenty nine rupees per month. ನೋಡಬಹುದು, less than rupees one per day. ಇಲ್ಲೇ ನೋಡಬಹುದು, rupees twenty nine per month. ಎಷ್ಟು ದಿನ ಫ್ರೀ ಇತ್ತು. ಆದ್ರೆ ಫ್ರೀಗೂ ಸಬ್ಸ್ಕ್ರಿಪ್ಷನ್ಗೂ ಇರುವಂತ ವ್ಯತ್ಯಾಸ ಏನಂತಂದ್ರೆ ಸಬ್ಸ್ಕ್ರೈಬ್ ಮಾಡಿದ್ರೆ ಆಡ್ ಫ್ರೀ ಚಾನಲ್ಸ್ ಬರುತ್ತೆ ಅಂತ. ಅದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಲೆಸ್ ದ್ಯಾನ್ ಒನ್ ರುಪಿಗೆ ನೀವು ಆಡ್ ಫ್ರೀ ನೋಡ್ ನೋಡಬಹುದು. ಜೊತೆಗೆ ಇನ್ನು ಕೆಲವು ಬೆನಿಫಿಟ್ಗಳು ಕೂಡ ಇದೆ. ಆಫ್ಲೈನ್ ವ್ಯೂವಿಂಗ್, ಈ ಅವಕಾಶ ಕೂಡ ಸಿಗುತ್ತೆ ಅನ್ನುವಂತ ನ್ಯೂಸ್ ಬಂದಿದೆ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಜಿಯೋ ಸಿನಿಮಾ ಆಗ್ಬೋದು, ರಿಲಯನ್ಸ್ ಜಿಯೋ ಆಗ್ಬೋದು, ಇವೆಲ್ಲನೂ ಕೂಡ ಸಪರೇಟ್ ಲಿಸ್ಟೆಡ್ ಎಂಟಿಟೀಸ್ ಅಲ್ಲ, ಎಲ್ಲಾನು ಕೂಡ ರಿಲಯನ್ಸ್ ಇಂಡಸ್ಟ್ರೀಸ್ ಅಂಡರ್ ಬರುವಂತ ಕಂಪನೀಸ್. ಹಾಗಾಗಿ ಅದರ ರೆವೆನ್ಯೂ ಕೂಡ ಮುಂದಿನ ದಿನಗಳಲ್ಲಿ ಆಡ್ ಆಗುತ್ತೆ ಕಂಪನಿಗೆ. ಇದಂತೂ ಖಂಡಿತ ಒಂದು ಪಾಸಿಟಿವ್ ನ್ಯೂಸ್. ನೋಡೋಣ ಎಷ್ಟರ ಮಟ್ಟಿಗೆ ಬೆನಿಫಿಟ್ ಆಗುತ್ತೆ ಅಂತ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಶ್ರೀ ರೇಣುಕಾ ಶುಗರ್ಸ್. ನಮ್ಮ ಕೆಲವು ವ್ಯೂವರ್ಸ್ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ. ಸೊ ನಾನು ಈಗಾಗಲೇ ಲಾಸ್ಟ್ ವೀಕ್ ಕೂಡ ಯಾವುದೋ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಶುಗರ್ ಇಂಡಸ್ಟ್ರಿ ಸ್ಟಾಕ್ ಗಳನ್ನ. ಇವತ್ತು ಶುಗರ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಕೂಡ ಬಂದಿತ್ತು. ಇವತ್ತು ನೋಡಬಹುದು, ಅದೇ ನ್ಯೂಸ್ ನ ಕಾರಣಕ್ಕೆ one point seven percent positive performance ಕೂಡ ಕಂಡು ಬಂದಿದೆ. ಸೊ ಇವನ್ ನೀವು ತ್ರಿವೇಣಿ ಎಂಜಿನಿಯರಿಂಗ್ ಅನ್ನು ಕೂಡ ನೋಡಬಹುದು, ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಎ I D ಪ್ಯಾರಿ ಇಲ್ಲೂ ಕೂಡ ನೋಡಬಹುದು, ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ.
ಇದಕ್ಕೆ ಕಾರಣ ಸರ್ಕಾರ ಈ ಕಂಪನಿಗಳಿಗೆ ಹೆವಿ ಮೊಲಾಸಸ್ ಯೂಸ್ ಮಾಡಿ ಎಥೆನಾಲ್ ಪ್ರೊಡಕ್ಷನ್ ಮಾಡ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿದೆ. ಅಂದ್ರೆ ರೆಸ್ಟ್ರಿಕ್ಟ್ ಮಾಡಿದೆ, ಅಲ್ಲಿ ಜಾಸ್ತಿ ಬಳಸಬಾರದು ಅಂತ. ಸೊ ಆ ನ್ಯೂಸ್ ನ ಕಾರಣಕ್ಕೆ ಇವತ್ತು ಸ್ವಲ್ಪ ಶುಗರ್ ಸೆಕ್ಟರ್ ನ ಸ್ಟಾಕ್ ಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ. ಸೊ ಇದಂತೂ ರಿಸ್ಕಿ ಸ್ಟಾಕ್. ತುಂಬಾ ಜನ ಏನ್ ಮಾಡ್ತಾರೆ, ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾರೆ. ನಾನು ಈಗಾಗಲೇ ಹೇಳಿದ್ದೀನಿ, ಶುಗರ್ ಇಂಡಸ್ಟ್ರಿನೇ ರಿಸ್ಕಿ ಇಂಡಸ್ಟ್ರಿ. ಯಾಕೆಂತಂದ್ರೆ ಸರ್ಕಾರದ ನಿಯಂತ್ರಣ ಈ ಸೆಕ್ಟರ್ ನ ಮೇಲಿರುತ್ತೆ. ಪ್ರೈಸ್ ಜಾಸ್ತಿ ಆಗೋದಕ್ಕೂ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಎಕ್ಸ್ಪೋರ್ಟ್ ಮಾಡ್ಲಿಕ್ಕೂ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಈ ರೀತಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಈ ಸೆಕ್ಟರ್ ನ ಮೇಲೆ ಹಾಕುತ್ತೆ ಸರ್ಕಾರ. ಯಾಕೆಂದ್ರೆ ಕೆಲವೊಂದ್ಸಲ ಇನ್ಫ್ಲೇಷನ್ ಕಡಿಮೆ ಮಾಡ್ಲಿಕ್ಕೆ ಎಕ್ಸ್ಪೋರ್ಟ್ ಮೇಲೆ ನಿಯಂತ್ರಣ ಇರುತ್ತೆ. ಈ ರೀತಿ ನಿರ್ಧಾರಗಳು ಬರುತ್ತೆ. ಅಂತ ಸಮಯದಲ್ಲೆಲ್ಲ ಕೂಡ ಈ ಸ್ಟಾಕ್ಗಳು ಸ್ಟ್ರಗಲ್ ಮಾಡ್ತವೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರೋದೇ ಎಥೆನಾಲ್ ನ ಕಾರಣಕ್ಕೆ. ತುಂಬಾ ಜನ ಈ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋದು ಕೂಡ ಅದೇ ಕಾರಣಕ್ಕೆ. ಬಟ್ ಶ್ರೀ ರೇಣುಕಾ ಶುಗರ್ಸ್ ನನಗೇನೋ ಅತಿ ಹೆಚ್ಚು ರಿಸ್ಕ್ ಇರುವಂತಹ ಸ್ಟಾಕ್ ಅನ್ಸುತ್ತೆ. ಒಂಬತ್ತುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ಕಂಪನಿ. ಸೊ ಇದಕ್ಕಿಂತ ತ್ರಿವೇಣಿ ಎಂಜಿನಿಯರಿಂಗ್ ಅಥವಾ E I D Parry better ಅನ್ಸುತ್ತೆ. ಇದಂತೂ ಮುರುಗಪ್ಪ ಗ್ರೂಪ್ನ ಕಂಪನಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ವಾಲಟಿಲಿಟಿ ಇದ್ರೂ ಅಟ್ಲೀಸ್ಟ್ ಕನ್ಸಿಸ್ಟೆಂಟ್ ಆಗಿ ಮೇಲೆ ಹೋಗ್ತಿದೆ. ಅದನ್ನ ಈ ಸ್ಟಾಕ್ ಅಲ್ಲಿ ಅಬ್ಸರ್ವ್ ಮಾಡಬಹುದು. ಬೇರೆ ಸ್ಟಾಕ್ ಗಳಲ್ಲಿ ನಮಗೆ ಈ ರೀತಿ ಚಾರ್ಟ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಇವನ್ ನೀವು ತ್ರಿವೇಣಿ ಎಂಜಿನಿಯರಿಂಗ್ ನ ಮ್ಯಾಕ್ಸಿಮಮ್ ರಿಟರ್ನ್ಸ್ ಅನ್ನ ನೋಡಿದ್ರು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ರಿಸ್ಕಿ ಚಾರ್ಟ್, ಬಟ್ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ನನ್ನ ಪ್ರಕಾರ ಈ ಇಂಡಸ್ಟ್ರಿ ಸ್ವಲ್ಪ ರಿಸ್ಕಿ, ಬಟ್ ಎಥೆನಾಲ್ ನ ಕಾರಣಕ್ಕೆ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಹಿಂದೆ ಕೂಡ ನಾನು ಎಥೆನಾಲ್ ಸ್ಟಾಕ್ ಗಳಂತಾನೆ ಕವರ್ ಮಾಡಿದ್ದೀನಿ, ಅದರಲ್ಲೂ ಕೂಡ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೀನಿ. ಒಂದ್ಸಲ ಪ್ಲೇ ಲಿಸ್ಟ್ ಅಲ್ಲಿ ಚೆಕ್ ಮಾಡಿ. ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅದರಲ್ಲಿ ಸಿಗುತ್ತೆ. ನೆಕ್ಸ್ಟ್ ಅವಾಂಟೆಲ್. ಅವಾಂಟೆಲ್ ನ ರಿಸಲ್ಟ್ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು, ಹನ್ನೆರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಕನ್ಸಾಲಿಡೇಟೆಡ್ ನೆಟ್ ಪ್ರಾಫಿಟ್ ಇಪ್ಪತ್ತಾರು ಪರ್ಸೆಂಟ್ ಜಾಸ್ತಿ ಆಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಕಂಡು ಬಂದಿದೆ. ಕೆಲವು ಸಲ ಇದೇ ಆಗೋದು, ಎಕ್ಸ್ಪೆಕ್ಟೇಷನ್ ಅನ್ನ ಮೀಟ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಕೆಲವು ಸಲ ಬೀಳುತ್ತವೆ ಸ್ಟಾಕ್ಗಳು, ಕೆಲವು ಸಲ ಮೀಟ್ ಮಾಡಿದ್ರು ಬೀಳುತ್ತವೆ. ಸೊ ಅಂದ್ರೆ ಕೆಲವು ಪ್ಲೇಯರ್ಸ್ಗೆ ಇಷ್ಟ ಆಗದೆ ಬೀಳಿಸಬಹುದು ಅಥವಾ ಎಕ್ಸಿಟ್ ಆಗೋದಕ್ಕೆ ಅವರು ಬೇರೆ ಕಾರಣಗಳನ್ನು ಕೂಡ ಹುಡುಕ್ಬಹುದು. ಸೊ ಡೀಟೇಲ್ ಆಗಬೇಕಿದ್ರೆ ಸ್ಟಡಿ ಮಾಡಿ, ಇನ್ ಕೇಸ್ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ. ಇದು ಕೂಡ ಟೆಲಿಕಮ್ಯುನಿಕೇಶನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯ ಡೀಟೇಲ್ ನಂಬರ್ಸ್ ಅನ್ನ. Next A C C. A C C ನಲ್ಲಿ ಇವತ್ತು ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ, ಹಾಗಾಗಿನೇ ಪಾಸಿಟಿವ್ ರಿಯಾಕ್ಷನ್ ಕೂಡ ಕಂಟಿನ್ಯೂ ಆಗಿದೆ. ಜೊತೆಗೆ ಏಳು ರೂಪಾಯಿ ಐವತ್ತು ಪೈಸೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಕಂಪನಿಯ result during the market announce ಆಗಿತ್ತು. ಎಸ್ಟಿಮೇಷನ್ಸ್ ಅನ್ನು ಕೂಡ ಬೀಟ್ ಮಾಡಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಡೌನ್ ಇದ್ದಂತಹ ಸ್ಟಾಕ್ ಪಾಸಿಟಿವ್ ಗೆ ಬಂದಿದೆ. ನೆಕ್ಸ್ಟ್ ಗ್ಲೆನ್ ಮಾರ್ಕ್ ಲೈಫ್ ಸೈನ್ಸಸ್. ಇದರಲ್ಲಿ ನೋಡಬಹುದು, ಇವತ್ತು ಆರು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಅಗೇನ್ ಕಂಪನಿಯ ರಿಸಲ್ಟ್. ಸೊ ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಇದೆ, ಪೂರ್ ನಂಬರ್ಸ್ ಅಂತಾನೆ ಹೇಳ್ಬೋದು. ಹಾಗಾಗಿ ರಿಯಾಕ್ಷನ್ ಕೂಡ ದೊಡ್ಡ ಮಟ್ಟದಲ್ಲಿದೆ ಡೌನ್ ಸೈಡ್. ಇದು ಕೂಡ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆದಂತಹ ಕಂಪನಿ ಅನ್ಕೊಳ್ತೀನಿ ನಾನು. ಸೊ ಎಸ್, ನೋಡಬಹುದು, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಫ್ಲಾಟ್ ಇದೆ. ಬಟ್ ಒಳ್ಳೆ ರಿಕವರಿ ಮಾಡಿದೆ ಡೌನ್ ಇಂದ. ಬಟ್ ಇವತ್ತಿನ ನಂಬರ್ಸ್ ಅಂತೂ ಸ್ವಲ್ಪ ಪೂರ್ ನಂಬರ್ಸ್. ಸೊ ಹಾಗಾಗಿ ರಿಯಾಕ್ಷನ್ ಕೂಡ ಜೋರಾಗಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.